ನೀವು ನಿಮಗೆ ವಿಡಿಯೋಗಳು ಬಂದಿರ್ಬೋದು ಅಂತ ನಾನು ಭಾವಿಸುತ್ತೇನೆ. ಇನ್ನೊಬ್ಬರು ನಮ್ಮ ಈ ಹಿಂದೆ ಪ್ರತಿನಿಧಿರ್ತಕ್ಕಂಥ ಇನ್ನೊಂದ್ಸರಿ ಸ್ಪರ್ಧೆ ಆಗಿರ್ತಕ್ಕಂಥ ಶಿಕ್ಷಕರ ಕ್ಷೇತ್ರದ ನಮ್ಮ ಸ್ಪರ್ಧಾಳುವೂ ಕೂಡ ಅಷ್ಟೇ. ಇಬ್ಬರು ಜನಧ್ವನಿಯನ್ನ ಬೆಂಬಲಿಸುವ, ಜನಧ್ವನಿಯನ್ನ ನಿಖರವಾಗಿ ಗ್ರಹಿಸಿ ಮಾತಾಡುವ, ವಿಧಾನಸೌಧದ ವಿಧಾನ ಪರಿಷತ್ತಿನಲ್ಲಿ ವಿಧಾನ ಪರಿಷತ್ತಿನಲ್ಲಿ ಮೆದುಳಾಗಿ ನಿಮ್ಮ ಧ್ವನಿಯನ್ನ ಜಾರಿಗೊಳಿಸುವಂತಹ ತಾತ್ವಿಕವಾಗಿ ಬದ್ಧತೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿ ಅಭ್ಯರ್ಥಿಯಾಗಿ.
ಆಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ನಾಯಕರೇ, ಇಲ್ಲಿ ಸಮಾವೇಶಗೊಂಡಿರ್ತಕ್ಕಂಥ ವಿಶೇಷವಾದಂಥ ಕಾಲಘಟ್ಟದಲ್ಲಿ ಒಂದು ವಿಶೇಷ ಅರ್ಥ ಕೊಡೋಕ್ಕೋಸ್ಕರ ನಾವು ಸೇರಿದ್ದೇವೆ. ಮೂರನೇ ತಾರೀಕು ಪದವೀಧರ ಕ್ಷೇತ್ರಕ್ಕೆ ಮತ್ತು ಶಿಕ್ಷಕರ ಕ್ಷೇತ್ರಕ್ಕೆ ಮತದಾನ ನಡೆಯುತ್ತದೆ. ನಮ್ಮ ಸ್ನೇಹಿತರು ಈಗಾಗಲೇ ಪ್ರಸ್ತಾವ ಮಾಡಿದ್ದಾರೆ. ಕರ್ನಾಟಕ ವಿಧಾನ ಪರಿಷತ್ಗೆ ನಡೆಯುವ ಚುನಾವಣೆ ದೇಶದಲ್ಲಿ ಅತ್ಯಂತ ವಿಶಿಷ್ಟವಾದಂಥ ಪರಂಪರೆ ಇರ್ತಕ್ಕಂಥ ವಿಧಾನ ಪರಿಷತ್. ದೇಶದಲ್ಲಿ ಸ್ವಾತಂತ್ರ್ಯ ಬರೋದಕ್ಕಿಂತ ಮೊದಲೇ ಜನಪ್ರತಿನಿಧಿಗಳ ಸಭೆಯಾಗಿ ಸ್ಥಾಪನೆಯಾದಂತಹ ಹೆಗ್ಗಳಿಕೆ ವಿಧಾನ ಪರಿಷತ್ ಸುಮಾರು ನೂರ ಹದಿನೆಂಟು ವರ್ಷಗಳಾಗಿದೆ. ದೇಶದ ಮೊಟ್ಟ ಮೊದಲನೆಯ ಜನಪ್ರತಿನಿಧಿಗಳ ಸಭೆ. ಆಗ ಮಹಾರಾಜರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಅದೇ ಕಾಲಘಟ್ಟದಲ್ಲಿ ಸದನಕ್ಕೆ ನೇಮಕ ಆಗ್ತಾ ಇದ್ದಂಥವರು ಮೊಟ್ಟ ಮೊದಲಿಗೆಲ್ಲ ಟ್ಯಾಕ್ಸ್ ಪೇಯರ್ಸ್, ಯಾರು ತೆರಿಗೆ ಪಾವತಿ ಮಾಡ್ತಾರೆ ಅಂಥವ್ರು ಮಾತ್ರ ಇರ್ತಾರೆ. ಅಲ್ಲಿ ನಿರ್ಧಾರ ಆಗ್ತಾ ಇತ್ತು, ರಾಜ್ಯದಲ್ಲಿ ಏನು ಕಾಮಗಾರಿಗಳು ಕೈಗೊಳ್ಳಬೇಕು, ಜನಪರ ಕೆಲಸ ಏನಾಗಬೇಕು ಅಂತ. ಅಂತ ಸಂದರ್ಭದಲ್ಲಿ ಆ ಟ್ಯಾಕ್ಸ್ ಪೇಯರ್ಸ್ ಶ್ರೀಮಂತರಿಗೆ ಮಹಾರಾಜರು ರಿಕ್ವೆಸ್ಟ್ ಮಾಡ್ತಾ ಇದ್ದು, ಸ್ವಲ್ಪ ಧನ ಸಹಾಯ ಮಾಡಿ. ಅದು ಮುಂದುವರೆದು ರಾಜ್ಯದ ಪ್ರಜ್ಞಾವಂತರು ಈ ಪ್ರತಿನಿಧಿ ಸಭೆಯಲ್ಲಿ ಇರಬೇಕು ಅಂತ. ಪ್ರಜ್ಞಾವಂತರನ್ನು ಕರೆಯುವಂಥವರು, ವಕೀಲರನ್ನು ಕರೆದರು. ಸ್ವಾತಂತ್ರ್ಯ ಬರೋಕ್ಕಿಂತ ಮೊದಲೇ ದಲಿತ ಸಮೂಹ ಇರಬೇಕು, ಹಿಂದುಳಿದವರು ಇರಬೇಕು ಅಂತಕ್ಕಂಥ ರಿಸರ್ವೇಶನ್ ಕಲ್ಪನೆ ಕೂಡ ಸಂವಿಧಾನ ಬಂದ ನಂತರ ಅದಕ್ಕಿಂತ ಮೊದಲೇ ಕರ್ನಾಟಕದಲ್ಲಿ ಬಂದಿತ್ತು. ಅದು ವಿಧಾನ ಪರಿಷತ್ತಿನ ಮೂಲಕ. ವಿಧಾನ ಪರಿಷತ್ ಅಂದ್ರೆ ಸರ್ವಶ್ರೇಷ್ಠವಾದಂಥ ಸಭಾಂಗಣ. ವಿಧಾನ ಪರಿಷತ್ ಅಂದ್ರೆ ಪ್ರಾಜ್ಞರ, ಜನಪರ ಆಲೋಚನೆ ಉಳ್ಳಂಥ ವಿದ್ವಾಂಸರ ವೇದಿಕೆಯಾಗಿತ್ತು. ಈಗ ಸ್ವಲ್ಪ ಕೆಟ್ಟಿದೆ, ಆ ಪರಂಪರೆಗೆ ಸ್ವಲ್ಪ ಧಕ್ಕೆ ಬಂದಿದೆ. ಆದರೂ ಸಹ ಕರ್ನಾಟಕ ವಿಧಾನ ಪರಿಷತ್ತಿನ ಸದನ ಕೆಂಪು ಹಾಸಿನ ರೆಡ್ ಕಾರ್ಪೆಟ್ ಅಂತ ಹೇಳ್ತಾರೆ, ರೆಡ್ ಕಾರ್ಪೆಟ್. ಆ ಸದನಕ್ಕೆ ವಿಧಾನಸಭೆಯಲ್ಲಿ ಹಸಿರು ಕಾರ್ಪೆಟ್ ಇದೆ, ಗ್ರೀನ್ ಕಾರ್ಪೆಟ್ ಇದ್ರೆ ಅಲ್ಲಿ ಕೆಂಪು ಕಾರ್ಪೆಟ್. ಮೇಲ್ಮನೆ ಯಾವತ್ತು ಕೆಂಪು ಹಾಸಿನ ಸಭಾಂಗಣ, ಅಲ್ಲಿಗೆ ಎಲ್ಲ ಥರದ ಪ್ರತಿನಿಧಿಗಳು, ಯಾರ್ಯಾರಿಗೆ ಚುನಾವಣೆಯಲ್ಲಿ ಗೆಲ್ಲಕ್ಕಾಗುವುದಿಲ್ಲ ಅಂತ ಪ್ರತಿಭಾನ್ವಿತರನ್ನ ನೇಮಕ ಮಾಡಿ ಶಾಸನ ಪ್ರಕ್ರಿಯೆ ಸರ್ಕಾರ ನೇಮಕ ಮಾಡುತ್ತೆ. ಕಲಾವಿದರನ್ನ, ಕ್ರೀಡಾಪಟುಗಳನ್ನ, ಸಾಹಿತಿಗಳನ್ನ, ಸಮಾಜದ ಗಣ್ಯ ವ್ಯಕ್ತಿಗಳನ್ನು ನೇಮಕ ಮಾಡಿ ಅವರ ಸಲಹೆ ಪಡೆಯುವಂಥ ಜಾಗ ಚುನಾವಣೆ ಮೂಲಕನೂ ಆಯ್ಕೆ ಆಗುತ್ತೆ. ಜನಪ್ರತಿನಿಧಿಗಳ ಸಭೆ ಆಗಿರ್ತಕ್ಕಂಥ ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡಿ ಕಳಿಸಿಕೊಡ್ತಾರೆ. ಪ್ರಾರಂಭದಲ್ಲಿ ವಿದ್ಯಾವಂತರ ಸಮೂಹ ಇರಬೇಕು ಅನ್ನೋ ಕಾರಣಕ್ಕಾಗಿ ಶಿಕ್ಷಕರ ಪ್ರತಿನಿಧಿಗಳು ಕೂಡ ಅಲ್ಲಿರಬೇಕು, ವಿದ್ಯಾವಂತರ ಪದವೀಧರರ ಪ್ರತಿನಿಧಿಗಳು ಅಲ್ಲಿರಬೇಕು ಅಂತ ಹಿನ್ನೆಲೆಯಲ್ಲಿ ಗ್ರಾಜ್ಯುಯೇಟ್ ಮತ್ತು ಟೀಚರ್ಸ್ ಕೌನ್ಸಿಲ್ ಅದಕ್ಕೂ ಪ್ರಾಧಾನ್ಯವನ್ನು ಕೊಟ್ಟಿದ್ದಾರೆ. ಇಂಥ ಒಂದು ಬಹಳ ದೊಡ್ಡ ದೀರ್ಘ ಪರಂಪರೆ, ಇದರ ಬಗ್ಗೆ ಮಾತನಾಡಲಿಕ್ಕೆ ಹೋಗುದಿಲ್ಲ. ಅಂತ ಪರಂಪರೆಯ ವಿಧಾನ ಪರಿಷತ್ತಿಗೆ ಚುನಾವಣೆ ನಡೀತದೆ. ಅಲ್ಲಿ ಯೋಗ್ಯರ ಆಯ್ಕೆ ಆಗಬೇಕು, ಜನಪರ ಕಾಳಜಿ ಉಳ್ಳಂತವರು ಆಯ್ಕೆ ಆಗಬೇಕು. ಸದನದಲ್ಲಿ ಸಂವಿಧಾನ ಮತ್ತು ಕಾನೂನುಗಳನ್ನು ಅರ್ಥ ಮಾಡಿಕೊಂಡು ಸರ್ಕಾರಕ್ಕೆ ಮಾರ್ಗದರ್ಶನ ಮಾಡತಕ್ಕಂಥ, ಸರ್ಕಾರವನ್ನು ಬೆಂಬಲಿಸತಕ್ಕಂಥ, ತಿದ್ದುಪಡಿಗಳನ್ನ ಮಾರ್ಪಡಿಸಿ ಜನಪರವಾದಂಥ ಕಾಯ್ದೆಗಳನ್ನ ಮಾಡುವಂಥ, ಮಾರ್ಗದರ್ಶನ ಮಾಡುವಂಥ ವೇದಿಕೆ. ಯಾರೋ ದುಡ್ಡಿದೆ ಅಂತ ಹೇಳಿ ಬಂದು ದುಡ್ಡಿನ ಅಹಂನಿಂದ ಅಲ್ಲಿ ಹೋಗ್ತಕ್ಕಂಥ ಜಾಗ ಅದಲ್ಲ. ಅದರ ಅಪಚಾರ ಆಗ್ತಾ ಇದೆ. ಇತ್ತೀಚೆಗೆ ದುಡ್ಡಿದ್ದವರೇ ಬರೋಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಅಂತ ವಿಧಾನ ಪರಿಷತ್ತಿಗೆ ಚುನಾವಣೆ ಮೂರನೇ ತಾರೀಕು ನಡೀತಾ ಇದೆ. ವಿಧಾನ ಪರಿಷತ್ತಿನ ಪದವೀಧರ ಕ್ಷೇತ್ರಕ್ಕೆ ಆಯನೂರು ಮಂಜುನಾಥ ಆದ ನಾನು ಕಾಂಗ್ರೆಸ್ಸಿಂದ ಸ್ಪರ್ಧೆ ಮಾಡಿದ್ದೇನೆ. ಶಿಕ್ಷಕರ ಕ್ಷೇತ್ರಕ್ಕೆ K K doctor K K Manjunath ಅವರು ಸ್ಪರ್ಧೆಯನ್ನು ಮಾಡಿದ್ದಾರೆ. ನಾನು ಇಲ್ಲಿಗೆ ಸ್ಪರ್ಧೆ ಮಾಡುವ ಮೊದಲು ನೌಕರ ಮತ್ತು ಕಾರ್ಮಿಕ ಹಿನ್ನೆಲೆ ಉಳ್ಳಂಥವ್ರು, ಕಳೆದ ನಲವತ್ತೆರಡು ವರ್ಷ ಸತತವಾಗಿ ದುಡಿಯುವ ವರ್ಗದ ಸಮೂಹದ ಪ್ರತಿನಿಧಿಯಾಗಿ ಅವರ ಜೊತೆಗೆ ಹೆಜ್ಜೆಯನ್ನು ಹಾಕ್ತಾ ಬಂದಂಥವ್ರು ನಾನು.
ಸುಮಾರು ಅರವತ್ತೆರಡು ಅರವತ್ಮೂರು ಸಂಘಟನೆಗಳ ಪದಾಧಿಕಾರಿ ಆ ನೌಕರ ಹಿತವನ್ನು ಕಾಪಾಡಿಕೊಂಡು ಬಂದರು. ತೊಂಬತ್ನಾಲ್ಕರಲ್ಲಿ ಆಕಸ್ಮಿಕವಾಗಿ ರಾಜಕಾರಣ ಪ್ರವೇಶ ಮಾಡುವಂಥ ಸಂದರ್ಭ ಬಂತು ನನಗೆ. ಪಕ್ಕದ ಹೊಸನಗರ ಕ್ಷೇತ್ರದಿಂದ ಇವತ್ತು ಪಾರ್ಟ್ ಆಫ್ ಸಾಗರ ಕೂಡ ಆಗಿದೆ, ಸಾಗರ ಒಂದು ಭಾಗ ಆಗಿದೆ. ಅಂದಿನಿಂದ ಶಾಸಕನಾದ ಸಂದರ್ಭದಲ್ಲಿ ಸನ್ಮಾನ್ಯ ಅಂದಿನ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು, ಜೆ ಎಚ್ ಪಟೇಲ್ ಅವರು, ಯಡಿಯೂರಪ್ಪನವರು, ಸಿದ್ದರಾಮಯ್ಯನವರು, ಕುಮಾರಸ್ವಾಮಿಯವರು, ಬೊಮ್ಮಾಯಿಯವರು, ಇಂಥ ಎಲ್ಲ ಮುಖ್ಯಮಂತ್ರಿಗಳ ಕಾಲಘಟ್ಟದಲ್ಲಿ ಆ ವಿಧಾನ ಮಂಡಲದಲ್ಲಿ ಕೆಲಸವನ್ನು ಮಾಡಿದ್ದೇನೆ. ಇಷ್ಟು ಜನ ಮುಖ್ಯಮಂತ್ರಿಗಳಿದ್ದಾಗ ಎದ್ದು ನಿಂತು ನೌಕರರ ಬಡವರ ಪ್ರಶ್ನೆಗಳು ಬಂದಾಗ ಸೆಟೆದು ನಿಂತು ಮಾತನಾಡಿದ್ದೇನೆ. ಕೇಂದ್ರದಲ್ಲಿದ್ದಾಗ ಅಟಲ್ ಬಿಹಾರಿ ವಾಜಪೇಯಿ, ಡಾಕ್ಟರ್ ಮನಮೋಹನ್ ಸಿಂಗ್, ನರೇಂದ್ರ ಮೋದಿ ಈ ಮೂರು ಜನ ಪ್ರಧಾನಿಗಳಾಗಿರುವಂತಹ ಸಂದರ್ಭದೊಳಗೆ ಸಂಸತ್ತಲ್ಲಿ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿತ್ತು. ಮೂರು ಜನ ಪ್ರಧಾನಮಂತ್ರಿಗಳನ್ನ ಸಮೀಪದಿಂದ ಅವರ ಶೈಲಿಗಳನ್ನು, ಅವರ ವಿಚಾರ ಧಾಟಿಗಳನ್ನು, ದೇಶದ ಪ್ರತಿಭಾನ್ವಿತರಿರ್ತಕ್ಕಂಥ ಆ ಸಂಸತ್ತಿನಲ್ಲಿ ಬಹಳ ದೊಡ್ಡ ಪ್ರಜ್ಞಾವಂತರ ಮಧ್ಯೆ ತೊಂಬತ್ತೆಂಟರಿಂದ ಎರಡು ಸಾವಿರದ ಹದಿನೇಳರವರೆಗೆ ಹದಿನೆಂಟು ವರ್ಷಗಳ ಕಾಲ ದೆಹಲಿಯ ರಾಜಕಾರಣದಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ಗೆ ಸ್ಪರ್ಧೆ ಮಾಡುವಾಗ ಆಯ್ಕೆ ಈ ಪದವೀಧರ ಕ್ಷೇತ್ರದಲ್ಲಿ ಹೆಚ್ಚು ಜನ ನೌಕರರಿದ್ದಾರೆ. ಪದವೀಧರರು ಬಹಳ ಜನ ನಾನಾ ಇಲಾಖೆಗಳಲ್ಲಿ, ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಸರ್ಕಾರದ ಸುಮಾರು ತೊಂಬತ್ತೆರಡು ಇಲಾಖೆಗಳಲ್ಲಿ. ಇದಲ್ಲದೆ ನಿರುದ್ಯೋಗಿ ಪದವೀಧರರು ಸಿಗ್ತಾರೆ, ಸ್ವಯಂ ಉದ್ಯೋಗಿಗಳು, ಅರೆ ಸರ್ಕಾರಿ ಉದ್ಯೋಗಿಗಳು, ಇಂಥ ಎಲ್ಲರ ಬದುಕನ್ನು ಹತ್ತಿರದಿಂದ ಗಮನಿಸಿ ಸರ್ಕಾರದ ನೆರವನ್ನು ಕೊಡಿಸ್ತಕ್ಕಂಥ ಸರ್ಕಾರ ಬೇರೆಯವರಂತೆ ಶಾಸಕನಾಗಬೇಕು ಅಂತಕ್ಕಂಥ ಹಮ್ಮು ಬಿಮ್ಮಿನಿಂದ ಅಲ್ಲ. ನನ್ನ ಜೀವನದ ಉದ್ದೇಶ ಏನಿದೆ, ಕಾರ್ಮಿಕ, ನೌಕರರ, ಬಡವರ ಮಧ್ಯೆ ಇರ್ತಕ್ಕಂಥ ಅಖಾಡ ಇದು. ಜನರ ಸಮಸ್ಯೆಗಳನ್ನ ಸರ್ಕಾರದ ಮುಂದೆ ಇಡೋದು ಪ್ರಯತ್ನಕ್ಕಾಗಿ ಸಿಕ್ಕಂತ ಒಂದು ಸಭಾಂಗಣ. ಆ ಉದ್ದೇಶಕ್ಕಾಗಿ ನಾನು ವಿಧಾನ ಪರಿಷತ್ತಿನ ಪ್ರವೇಶ ಮಾಡ್ತೇನೆ. ಬಾಕಿ ಏನು ಬಂದಿದ್ದಾರೆ ಕೆಲವರು, ಆ ಥರ ದಿಢೀರನೆ ಸ್ಥಾನಕ್ಕಾಗಿ ಬಂದವನಲ್ಲ. ಈ ಸ್ಥಾನವನ್ನ ಹೋರಾಟದ ವೇದಿಕೆಯನ್ನು ಮಾಡಿ ಮಾಡಿಕೊಳ್ಳ.
ಪ್ರಬಲವಾದಂಥ ವಿಧಾನ ಪರಿಷತ್ತಿನಲ್ಲಿ ಹೋರಾಟ ಮಾಡ್ತಾರೆ, ವಿಧಾನ ಪರಿಷತ್ತಲ್ಲಿ ಚರ್ಚೆ ಮಾಡ್ತಾರೆ. ಅವೆಲ್ಲ ಮಾಡ್ಬೇಕಾದ್ರೆ ಆ ಒಂದು ಬಂಡವಾಳ ಬೇಕು. ಅಂದ್ರೆ ಬಂಡವಾಳ ಅಂದ್ರೆ ಮಾತಿನ ಬಂಡವಾಳ ಬೇಕು. ಅದು ಆ, ಆ ಮೇಲ್ಮನೆ ಅಂತ ಹೇಳಿದ್ರೆ ಅದು ಬಹಳ ಚಾತುರ್ಯತೆ ಇರುವಂತರೇ ಅಲ್ಲಿ ಹೋಗಿ ಸೇರ್ಕೊಂಡಿರ್ತಾರೆ. ಆದ್ರೆ ಈಗ ಮೇಲ್ಮನೆ ಆ ಥರ ವಾಗ್ಮಿಗಳು ಕಮ್ಮಿ ಆಗಿಬಿಟ್ಟಿದ್ದಾರೆ. ಎಲ್ಲ ದುಡ್ಡಿದ್ದವರು ಬರೋಕ್ಕೆ ಶುರು ಮಾಡ್ಬಿಟ್ಟಾರೆ. ಈಗಾಗಲೇ ಸರ್ಜಿ ಅಂತಪ್ಪ, ಮೊನ್ನೆ ವಿಜಯೇಂದ್ರ ಹೇಳ್ತಿದ್ದರು, ಸರ್ಜಿ ಮಹಾನ್ ಹೋರಾಟಗಾರ ಅಂತ. ಯಾವತ್ತು ಹೋರಾಟ ಮಾಡಿದ್ರು ಆಯನೂರು ಸರ್ಜಿ ಮಹಾನ್ ಸೇವೆ ಮಾಡಿದವರು ಅಂತಪ್ಪ. ಯಾವ ಸೇವೆ ಮಾಡಿದ್ರು? ಅವ್ರ ಆಸ್ಪತ್ರೆಗೆ ಹೋದ್ರೆ ಬಿಲ್ ಮೇಲೆ ಬಿಲ್ ಹಾಕಿ ಆ ಪಾಪ ಮಕ್ಕಳು, ಆ ಏನಾದ್ರು ಮಕ್ಕಳು ಅಲ್ಲಿ ಏನಾದ್ರು ತೀರ್ಕೊಂಡ್ರು ಸಹ ಆ ದುಡ್ಡು ಬಿಡದೆ ಕಸ್ಕರು ಕಳಿಸಿದಂತ ಪಾರ್ಟಿ ಇವ. ಇವ ಮಹಾ ಪುಣ್ಯವಂತಂತೆ, ಮಹಾ ಸಾಧನೆಗಾರಂತೆ. ಯಾವಾಗ ಬಂದಿದ್ದಪ್ಪ, ಯಾವ ಸಾಧನೆ ಮಾಡಿದ್ರು ನನಗಂತೂ ಆಗ್ತದೆ. ಇಂಥವ್ರನ್ನೆಲ್ಲ ನೀವು ಗೆಲ್ಸ್ಕೊಂಡು.